ಲಕ್ಷ್ಮೀಬಾಯಿ ಹನುಮಂತ ರೀ, ಗಾಡಿ ಒಡರ್. ನಾವು ಚಿಕ್ಕೋಡಿಯಾಗ ಮಾತೆಕೆರೆಯಾಗ ಇದ್ದೇವೆ ರೀ. ಹಾಂ.
2019ನಾಗ ರೀ ನಾವು 25,000 DD ತುಂಬಿದ್ವಿ ರೀ. ಮನೆ ಕಟ್ಕೊಟ್ಟೆವು ಸ್ಲಮ್ ಬೋರ್ಡಿಗೆ ರೀ. ನಾವು 25,000 DD ತುಂಬಿದ್ವಿ ರೀ. ಮನೆ ಕಟ್ಕೊಡ್ತಾನಂತ ನಾವು ತುಂಬಂತ್ಲೆ. ಆಮೇಲೆ ಅವ್ರು ಅನ್ನಕತ್ತರ್ಕಿ ನೀವು ಮನೆ ಕಟ್ಕೋರಿ, ನಾವು ಕೊಟ್ಟೆ. ಆಮೇಲೆ ನಾವು ಹೋಗಿ ಕೇಳಂತ್ಲೆ ಅವ್ರಂದ್ರೆ ನೀವು ಮನೆ ಕಟ್ಕೋರಿ. ಆಮೇಲೆ ಈಗ ಒಂದು ವರ್ಷ ಆಯ್ತು, ನಾವು ಸಾಲ ಗೀಲ ಮಾಡಿ ಮನೆಯಲ್ಲಿ ಕಟ್ಕೊಂಡ್ರಿ. ಆದ್ರೂ ಅವ್ರ ಕಡೆಯಿಂದ ನಮ್ಗೆ ಏನು ಸಹಾಯ ಆಗಿಲ್ಲ, 1 ರೂಪಾಯಿನೂ ಏನು ಕೊಟ್ಟಿಲ್ಲ. ಅವ್ರೇನು ಫೋನ್ ಭೀ ಎತ್ತಾಕ ತಯಾರಾಗಿಲ್ಲ ರೀ. ಮತ್ತು ನಮ್ಗೆ ಏನಾರ ಬಿಲ್ಲದೇನ ಲಾಭ ಸಿಕ್ಕಿಲ್ಲ ರೀ.
ಅವಾಗ ಪ್ರಕಾಶ್ ಹುಕ್ಕೇರಿ ಅವರಿದ್ದರು.
ಓಕೆ.
ಹೋಗಿ ಭೇಟಿ ಕಲೆಗ ಕರ್ಕೊಂಡು ಬಂದ ಮಾತನಕೆರೆ ಒಳಗೆ ತಿರ್ಸಿನಿ.
ಹ್ಞೂ
ಏನು ಕಲೆಗಾರ ಎಲ್ಲ ಜೈಲ್ನಾಗ ಇದ್ದಂಗೆ ಅದಾರ ಜನ, ಯಾರು ಇವ್ರದ್ದು ವ್ಯವಸ್ಥೆ ಮಾಡಿಲ್ಲನ, ನಾನು ನಿನಗೆ ಹೆಲ್ಪ್ ಮಾಡ್ತೇನೋ, ನೀ ಮಾಡು, ಮುಂದೆ ನಿಂತು ಏನೈತಿ ಮಾಡ್ಕೋ ಅಂತಂದ್ರೆ ಆತ್ರಿ.
ಹ್ಞೂ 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 ಹ್ಞೂ
ನಾವು ಏನು ಮಾಡಿದ್ವಿ, ಮತ್ತೆ ಪತ್ರ ಬರೆದ್ವಿ ರೀ.
ಓಕೆ.
ಇದ ತನಿಖೆ ಮಾಡಿದೆಲ್ಲ ಬೋಗಸಿಗೆ, ನೀವು ನೇರವಾಗಿ ಅವರ ಎಲ್ಲ ತನಿಖೆ ಮಾಡಿಲ್ಲ.
ಓಕೆ. ಹ್ಞೂ ಓಕೆ.
ಅವ್ರು ಏನು ಬರೆದು ಕೊಟ್ಟರು, DCಗೆ ಬರೆದು ಕೊಟ್ರಿ.
ಹ್ಞೂ DC ಅವ್ರು ತನಿಖೆ ಮಾಡ್ಬೇಕಂತ ಕೊಟ್ಟಿದ್ದಾರೆ ಈಗ ಮೊನ್ನೆ ಅಧಿವೇಶನದಾಗ 2025 ಮೊನ್ನೆ ಅದ ಡಿಸೆಂಬರ್ದಾಗ ಆದ ಅಧಿವೇಶನದಾಗ.
ಹಾಂ,
ಹಾಂ,
ಇನ್ನ ತನಕ ತನಿಖೆಗೆ ಬಂದಿಲ್ಲ ರೀ, ಇನ್ನ ಬಂದಿಲ್ಲ.
ಇನ್ನ ಮಟ್ಟ ಬಂದಿಲ್ಲ.
ಯಾರ್ದು ನಾವು ಬ್ಲೇಮ್ ಮಾಡಕತ್ತಿಲ್ಲ ರೀ.
ಓಕೆ ಓಕೆ
ನಾವು ಇನ್ನ ತನಕ ಮೀಡಿಯಾಗ ಹೋಗಿಲ್ಲ ರೀ. ಸುಮ್ಮ Garddi Gammath ಒಂದು ಪ್ಲಾಟ್ಫಾರ್ಮ್ ಚಲೋ ಐತಿ, ಒಂದು ಪ್ರಾಮಾಣಿಕ ಅದಾರು, ನಮ್ಮ ಗತ್ಲೆ ಅದಾರು, ಅದ್ರ ಸಂಬಂಧ ನಿಮ್ಮ ಕಡೆ ನಾವು ಬಂದೀವಿ.
ಓಕೆ ಹ್ಞೂ ಓಕೆ
ಯಾರಿಗೆ ನಾವು ಬ್ಲೇಮ್ ಮಾಡಾಕತ್ತೀರಿ, ಯಾರ ಮ್ಯಾಗ ನೀವು ಅನ್ನಾಕತ್ತಿಲ್ಲ. ಖರೆ ಜನರಿಗೆ ಅನ್ಯಾಯ ಆಗಿದ್ದೆ ನ್ಯಾಯ ಸಿಗಲಿ, ಆಗಲಿಲ್ಲ ಅಂದ್ರೆ ನಾವು PIL ಹಾಕವ್ರ ಮತ್ತು ಲೋಕಾಯುಕ್ತಕ್ಕೆ ಮುಂದಿನ ವಾರ ತಕ ವಾರ್ತೆ 10 ದಿವಸ ಟೈಮಿಂಗ್, ನಂತರ ನಾವು ಲೋಕಾಯುಕ್ತ PIL.
ಓಕೆ ಹ್ಞೂ ಓಕೆ ಓಕೆ ಓಕೆ. ಲೋಕಾಯುಕ್ತ PIL ಹಾಕ್ತಾರೆ. Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ Garddi Gammath ವಾಹಿನಿ ಇಂಪ್ಯಾಕ್ಟ್ ಹೆಂಗಾಗತ್ತೈತಂದ್ರೆ, ಅನ್ಯಾಯ ಆದಂಥ ಜನ, ಸಾಮಾಜಿಕ ಹೋರಾಟಗಾರರ ದಾಖಲೆಗಳನ್ನ ಹಿಡ್ಕೊಂಡ ನೋಡ್ರಿ, ಎಲ್ಲ ದಾಖಲೆಗಳನ್ನ ಹಿಡ್ಕೊಂಡು ನಮ್ಮ ಆಫೀಸಿಗೆ ಬಂದ ಬೆಳಕು ಚೆಲ್ಬೇಕ್ರಿ, ಜಾಗೃತ ಮಾಡಬೇಕು. ಭ್ರಷ್ಟ ಅಧಿಕಾರಿಗಳ, ಕಾಂಟ್ರಾಕ್ಟರ, ರಾಜಕಾರಣಿಗಳ ಬಣ್ಣ ನೀವು ಬಯಲು ಮಾಡತ್ತೀರಿ. ನಿಮ್ಮ ವಾಹಿನಿಗೆ ಭಾಳ ಜನ ನೋಡ್ತಾರೋ, ನಿಮ್ಮ ವಾಹಿನಿ ಇಂಪ್ಯಾಕ್ಟ್ ಭಾಳ ಆಗತ್ತವು. ಅದಕ್ಕೆ ಬರ್ಬೇಕಂತೇಳಿ ಈ ಚಿಕ್ಕೋಡಿಯ ಮಾತಂಗಿ ಕೇರಿ ನಿವಾಸಿ, ಇವ್ರ ಪತ್ನಿ, ಇವರು ಹಸನ್ ಕಲಾಯಿಗಾರ್ ಅಂತೇಳಿ, ಇವ್ರ ಪತ್ನಿ 2013ರಿಂದ 18ರಾಗ ಚಿಕ್ಕೋಡಿ ಪುರಸಭೆ ಸದಸ್ಯರಾದವರು, ಸಾಮಾಜಿಕ ಕಾರ್ಯಕರ್ತರು. ಇವ್ರ ಜೊತೆ ಇನ್ನೂ 10-15 ಜನ ಬಂದಾರ. ಪರಶುರಾಮ್ ದಾಮಣೆ ಮತ್ತು ಇನ್ನೂ ಟೀಮ್ ಒಂದು 10-15 ಜನ ಚಿಕ್ಕೋಡಿಯಿಂದ ಒಂದು 15 ದಿನದಿಂದ ಗಂಟು ಬಿದ್ದಿದ್ರು. ಒಂದು ದೊಡ್ಡ ಬೆಳಗಾವಿ ಜಿಲ್ಲಾ ಕೊಳಗೇರಿ ಮಂಡಳಿಯ ಒಂದು ದೊಡ್ಡ ಹಗರಣ ಐತ್ರಿ.
ಒಂದು 449 ಮನಿ ಕಟ್ತೇವಂತ 2018ರಾಗ ಮಾಡಿದ್ನ ಬೇರೆ ಬೇರೆದವ್ರ ಹೆಸರಲ್ಲೇ ಮನಿಗಳು ಮಾಡಿದಾರೆ. ಎಲ್ಲ ದಾಖಲೆ ತೊಗೊಂಬಂದಾರ. ಅವ್ರ ಹೋರಾಟ ಭಾಳ ಖುಷಿ ಅನಿಸ್ತೈತೆ ನನಗೆ. ಜಮೀರ್ ಅಹ್ಮದ್ ಮುಖ್ಯ ಕಾರ್ಯದರ್ಶಿ ಮಟ್ಟ ಹೋಗಿದಾರು, ಜಿಲ್ಲಾಧಿಕಾರಿ ಎಲ್ಲರಿಗೂ ಭೇಟಿಯಾಗಿದ್ದಾರೆ. ಆದ್ರೆ ಸರ್ಕಾರನ ಅವ್ರ ಕಣ್ಣು ಮಣ್ಣು ಹೋಗಿ ಯಾಕೈತಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಸರ್ಕಾರಿ ಅಧಿಕಾರಿಗಳು ತಪ್ಪು ಮಾಡಿದ್ನ ಅವರ ಮ್ಯಾಲಿನ ಅಧಿಕಾರಿಗಳು ಮತ್ತೆ ಅದನ್ನ ಅವ್ರನ್ನ ರಕ್ಷಣೆ ಮಾಡಕ ಗುದ್ದಾಡತ್ತಾರಂತ ಈ ಪೇಪರ್ನ ನೋಡಿದಾಗ, ಸ್ಟಡಿ ಮಾಡಿದಾಗ ನಮ್ಗೆ ಗೊತ್ತಾಗತ್ತೈತೆ. ಅದಕ್ಕೆ ಒಂದು ವಾಹಿನಿ ಮಾಡಿ ತಪ್ಪಿಸ್ತಿ ಅಧಿಕಾರಿಗಳು ಇರಲಿ, ಯಾರ ಕಾಂಟ್ರಾಕ್ಟರ್ ಇರಲಿ, ಯಾರ ಜವಾಬ್ದಾರಿ ಜನ ಇರಲಿ, ಅದನ್ನು ಹೊತ್ಕೋಬೇಕು, ಅದನ್ನು ಸರಿ ಮಾಡ್ಬೇಕು. ಯಾಕಂದ್ರೆ ಕೊಳಗೇರಿ ಮಂಡಳಿಯಿಂದ ಮನಿ ಕಟ್ಟೋದನ್ನ ಭಾಳ ಒಂದು ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಕನಸವ. ಆ ಯೋಜನೆ ಬಂದದ್ದನ್ನ ಸರಿಯಾಗಿ ನಾವು ಜನರಿಗೆ ಮುಟ್ಟಿಸ್ದನ್ನ, ಯಾರ್ಯಾರು ಪ್ರಭಾವಿಗಳಿಗೆ ಮನಿ ಕೊಟ್ಟ ಮನಿ ಇಲ್ದನ್ನ ಬಿಲ್ ತಗೊಳ್ಳೋದು, ಇಂಥ ಅನೇಕ ದಾಖಲೆ ಸಹಿತ ಅವ್ರು ಹಿಡ್ಕೊಂಡ್ ಬಂದಾರ. ಕೂಡಲೇ ಇದಕ್ಕೆ ಸಂಬಂಧಪಟ್ಟಂಗ ಈ Executive Engineer ದಳವಾಯಿ ಕೂಡಲೇ ಮೊನ್ನೆ ಮಾತಾಡಿದ್ದೆ ನಾನು ದಳವಾಯಿ ಅವ್ರಿಗೆ, ಹೋಗ್ತೇನೆ ಟೈಮ್ ಕೊಡ್ತೇವೆ ಅಂದ್ರೆ ಅವ್ರೇನು ಹೋದಂಗೆ ಕಾಣೋದಿಲ್ಲ. ಕೊಳಗೇರಿ ಮಂಡಳಿ Executive Engineer, ಹಾಲಿ ಶಾಸಕ ಗಣೇಶ್ ಹುಕ್ಕೇರಿ ಆಯ್ತು, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ಈ ಕೂಡಲೇ ಇಲ್ಲಿ ಏನಾಗೈತಿ ಅದನ್ನ ತನಿಖೆ ಮಾಡಿಸ್ಬೇಕು. ತಪ್ಪಿಸ್ತ ಅಧಿಕಾರಿಗಳಿಗೆ ಇವತ್ತ ಶಿಕ್ಷೆ ಆಗಬೇಕು. ಅಲ್ಲಿ ಬಡಮಂದಿಗೆ, ಕೊಳಗೇರಿಯ ಬಡಮಂದಿಗೆ ಅವೇನ ಅಲಾಟ್ಮೆಂಟ್ ಕೊಳಗೇರಿ ಮಂಡಳಿಯಿಂದ ಸಿಗುವಂತ ಮನಿಗಳನ್ನ ಕೊಡಿಸ್ಬೇಕು. ಅಪೂರ್ಣಗೊಂಡಂತ ಕಾಮಗಾರಿ, ಆ ಇನ್ನೂ ಅರ್ಧ ಮನಿ ಮಾಡಿದ್ದು ಅಥವಾ ಒಂದು ಎಸ್ಟಿಮೇಟ್ ಪ್ರಕಾರ ಮನಿ ಮಾಡದೇ ಇದ್ದಂಥ ಮನಿಗಳ್ದ ಪೂರ್ಣ ಜವಾಬ್ದಾರಿ ಇವತ್ತು ಮಾಡ್ಲಿಲ್ಲ ಅಂದ್ರೆ ಒಂದು Garddi Gammath ಉಗ್ರ ಹೋರಾಟ ಇಳಿಬೇಕಾಗ್ತೈತಿ, ಅಲ್ಲಿ ಜನಾನು ಇಳಿಬೇಕಾಗ್ತೈತಿ. ಕೂಡಲೇ ಇದನ್ನು ಸರಿ ಮಾಡ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ಇವತ್ತ ಅಲ್ಲಿಯ ಹಸನ್ ಕಲಾಯಿಗಾರ್ ಸಾಮಾಜಿಕ ಕಾರ್ಯಕರ್ತರು ಎಲ್ಲಾ ದಾಖಲೆಗಳನ್ನ ನಿಮ್ಮ ಮುಂದೆ ಇಡ್ತಾರೆ. ಅದಕ್ಕೆ ಅವ್ರು ವಿವರಣೆ ಕೊಡಬೇಕು. ಏನಾಗೈತಿ ಕೊಳಗೇರಿ ಮಂಡಳಿ ಹಸನ್ ಕಲಾಯಿಗಾರ್ ಅವರೇ?
ನಮಸ್ಕಾರ, ನಾ ಹಸನ್ ಕಲೆಗಾರ ರೀ. ಚಿಕ್ಕೋಡಿ ಮಾತನಕರಿ ಅಲ್ಲಿ ಮನೆ ಐತಿ, ನೀವು ಅಲ್ಲಿ ವಾಸ ಮಾಡ್ತೇನೆ.
ಓಕೆ.
2018ನಲ್ಲಿ ರೀ 440 ರೂಪಾಯಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, 449 ಮನೆ.
ಹ್ಞೂ ಕೊಳಗೇರಿ ಮಂಡಳಿ. ಓಕೆ.
ಎರಡು ಕೊಳಗೇರಿ ಏನ್ರಿ ಏರಿಯಾನಲ್ಲಿ, ಒಂದು ಭೀಮನಗರ, ಒಂದು ಮಾತನಕೆರೆ.
ಓಕೆ. ಓಕೆ. ಓಕೆ.
ಅದರ ನಂತರ ಏನಾಯ್ತು, ಚಾಲೂ ಸ್ಟಾರ್ಟ್ ಆಯ್ತು, ಟೆಂಡರ್ ಆಯ್ತು 18ರಲ್ಲಿ.
ಹ್ಞೂ
ಮನನ್ ಕನ್ಸ್ಟ್ರಕ್ಷನ್ ಸಾಂಗ್ಲಿ ಅವ್ರಿಗೆ ಟೆಂಡರ್ ಆಯ್ತು.
ಸಾಂಗ್ಲಿದವ್ರ ಕಾಂಟ್ರಾಕ್ಟು. ಓಕೆ.
ಟೆಂಡರ್ ಆದ್ಮೇಲೆ ಅವ್ರದ್ದು ಅವಧಿ ಎಷ್ಟೈತ್ರಿ?
ಹ್ಞೂ
18 ತಿಂಗಳು. 2018 ಏಟ್ರಿ 5/9/2018ರಿಂದ 18 ತಿಂಗಳು ಮನೆ ಕಟ್ಟಿ ಕಂಪ್ಲೀಟ್ ಮಾಡಿ ಜನರಿಗೆ ಮೂಲಭೂತ ಸೌಕರ್ಯ ಮಾಡಬೇಕು.
ಹಾಂ, ಮಣಿ ಕಟ್ಟಿ ಕೊಡ್ಬೇಕಂತೆ ಸೌಕರ್ಯಗಳನ್ನ. ಹ್ಞೂ ಹ್ಞೂ
ಏನೇನ 301 ಮನೆ, 360 ಸ್ಕ್ವೇರ್ ಫುಟ್ ಮನೆ, 6 ಕಾಲಮ, ಮೂಲಭೂತ ಸಂಡಾಸ್ ಬಾತ್ರೂಮ, ಕರೆಂಟು, ಅಂದರೆ ಎಲ್ಲ ಆ ಥರ ಮೂಲಭೂತನಾಗ ಎಲ್ಲ ಬತ್ರಿ.
ಹ್ಞೂ ಹ್ಞೂ ಓಕೆ. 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 ಮೂಲಭೂತ ಎಲ್ಲ ಬಂದು ಮನೆಗೆ ಬೇಕಾದಂದು ಎಲ್ಲ ಅವು.
ಜನ ಎಷ್ಟು ತುಂಬೇಕ್ರಿ?
ಹ್ಞೂ ಹ್ಞೂ
SC ST 50, ಅದರ್ ಜಾತಿ ಏನಿದೆ 60,000 ರೂಪಾಯಿ ತುಂಬಬೇಕಾಗಿತ್ತು ಅದು.
ಹ್ಞೂ ಓಕೆ.
ಆದ ನಂತರ ಜನ ಮನೆಗಳು ಇದ್ದಿದ್ದಿಲ್ಲ, ನಾವು ಆರಿಸಿ ಬಂದಿದ್ದೀವಿ, ಶಾಸಕ ಸಂಸದರಿಗೆ ಹೋಗಿ ಭೇಟಿದ್ದೀವಿ.
ಹ್ಞೂ ಹ್ಞೂ
ಅವಾಗ ಪ್ರಕಾಶ್ ಹುಕ್ಕೇರಿ ಅವರಿದ್ದರು.
ಹ್ಞೂ ಓಕೆ.
ಹೋಗಿ ಭೇಟಿ ಕಲೆಗ ಕರ್ಕೊಂಡು ಬಂದ ಮಾತನಕೆರೆ ಒಳಗೆ ತಿರ್ಸಿನಿ, ಏನು ಕಲೆಗಾರ ಎಲ್ಲ ಜೈಲ್ನಾಗ ಇದ್ದಂಗೆ ಅದಾರ ಜನ, ಯಾರು ಇವ್ರದ್ದು ವ್ಯವಸ್ಥೆ ಮಾಡಿಲ್ಲ, ನಾನು ನಿನಗೆ ಹೆಲ್ಪ್ ಮಾಡ್ತೇನೋ, ನೀ ಮಾಡು, ಮುಂದೆ ನಿಂತು ಏನೈತಿ ಮಾಡ್ಕೋ ಅಂತಂದ್ರೆ ಅವ್ರಿಗೆಲ್ಲ ಏನು ಮಾಡಿದ್ವು, ವಾರ್ಡ್ನಾಗೆಲ್ಲ ತಿರುಗಾಡಿ ಅವರು ಆಧಾರ್ ಕಾರ್ಡ ಇವು ಅವು ತೊಗೊಂಡ ಬೆಳಗಾವ್ಗೆ ಬಂದೀವಿ.
ಹ್ಞೂ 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 ಓಕೆ.
ಬೆಳಗಾವ್ ಸ್ಲಮ್ ಬೋರ್ಡ್ ಎಲ್ಲಿ ಐತಿ ಅಂತ ಚಿಕ್ಕೋಡಿಗೆ ಯಾರಿಗೂ ಗುರುತಿದ್ದಿದ್ದಲ್ಲ.
ಓಕೆ, ಬಹುತೇಕ ಯಾರು ರಾಜಕಾರಣಿಗಳಿಗೂ ಗೊತ್ತಿಲ್ಲ ಇನ್ನು.
ಅಲ್ಲಿ ಹೋಗಿ ಡಾಕ್ಯುಮೆಂಟ್ಸ್ ಕೊಟ್ಟ.
ಹ್ಞೂ
ಅವಾಗ ಶಂಭುಲಿಂಗ್ ಸರ್ ಅಂತ ಇದ್ದರು,
ಏನಿದ್ರೆ ಅವ್ರು Executive Engineer ಇದ್ರೆ?
AW ಇದ್ದರು, ಲಮಾನಿ ಸರ್ ನಂತರ ಬಂದರು.
ಓಕೆ ಓಕೆ.
ಅಂತ ಅಲ್ಲಿ ಹೋಗಿ ಭೇಟ ಅಂದ ಅವ್ರಿಗೆ ಬಂದು ನೋಡ್ರು, ಏ ಮಾಡಬೇಕಪ್ಪ, ಮಾಡಕ್ಕೆ ಬೇಕು.
ಹ್ಞೂ ಹ್ಞೂ
440 ಮನೆ ಹಾಕಿರೋ.
ಓಕೆ.
ಹಾಕಿದ ನಂತರ ಏನಾಯ್ತು, ಜನ DD ತುಂಬ್ರಿ ಅಂತ ನಾವು ಮನೆ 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 ಡೋರ್ ಟು ಡೋರ್ ಯಾರ್ಯಾರ ಮನೆಗಳಿಲ್ಲ ಅವ್ರು ಎಲ್ಲರಿಗೂ ಹೇಳಿದ್ವಿ.
ಹ್ಞೂ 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 ಓಕೆ.
ಹೇಳಿದ ನಂತರ ಒಳ್ಳೇದಾಯ್ತು, ಎಲ್ಲರೂ DD ತುಂಬ್ರಿ. ಕೆಲವೊಂದು ಬಡವ ಜನ ಅವ್ರಿಗೆ DD ತುಂಬಾಕ ಅಷ್ಟು ಪರಿಸ್ಥಿತಿ ಕೆಟ್ಟಿತ್ತು ರೀ.
ಹ್ಞೂ ಓಕೆ ಓಕೆ.
ಅಂತ ಸಾಹೇಬ್ರಿಗೆ ಏನಂದಿವ್ರು ನಾವು, ಏನಿಲ್ಲ ಅವ್ರ ಕಡೆ ಅಷ್ಟಿಲ್ಲ, ಒಂದು 25 ತುಂಬ್ಕೋರಿ, ನಂತರ ಅವ್ರದ್ದು ಫೈನಲ್ ಮನಿ ಏನಾಗ್ತಿತ್ರಲ್ಲ ಅವಾಗ ಮತ್ತೆ 25 ತುಂಬ್ತೀವಿ ಅಂದ್ರೆ ಅದು ತುಂಬಿರ.
ಅತಿ ಕಡ್ಬಡು. ಹ್ಞೂ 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 ಓಕೆ.
ಯಾರ್ರೀ ಇವ್ರ ಎಲ್ಲ ಇವ್ರು ಏನ್ರಿ ಗೌಡ್ರಿ ಕೆಲಸ ಮಾಡ್ತಾರೆ,
ಓಕೆ. ಫಲಾನುಭವಿಗಳೇನು?
ಫಲ ಒಟ್ಟು ಗರೀಬ್ರಿ, ಎಕ್ದಮ್ ಎಕ್ದಮ್ ತಳಗಿನ ಗರೀಬ್ರು ಅತಿ.
ಓಕೆ, ಓಕೆ. ಅತಿ ಕಡು ಬಡವರು.
ಹಾಂ ಹಾಂ ಅವ್ರಿಗೆ ಆಯ್ತು ಆತು.
ಹ್ಞೂ
ಇನ್ನೂ ತನಕ ನೋಡ್ರಿ ಅವ್ರ ಕಾಂಟ್ರಾಕ್ಟರ್ ಏನು ಮಾಡಿದನ್ರಿ, ಸ್ವಂತ ಮನಿ ಅವು ಕೊಟ್ಟಿಲ್ಲ, ಕಟ್ಟಿಲ್ಲ.
ಹ್ಞೂ ಹ್ಞೂ
ಸ್ವಂತ ಮನಿ ಕಟ್ಟಬೇಕಲ್ಲ, ಅವ್ನು ಟೆಂಡರ್ ಹಿಡಿದ್ದ, ಅವ್ನು ಕೊಟ್ಟಿಲ್ಲ ರೀ.
ಹಾಂ, ಕೊಡಲಿ, ಕಟ್ಟಿಲ್ಲ ನಾವು.
ಅವ್ನು ಏನು ಮಾಡಿದ್ರಿ, ಸಬ್ ಕಾಂಟ್ರಾಕ್ಟರ್ ಕೊಟ್ರು ಮತ್ತೊಬ್ಬ.
ಓಕೆ, ಮತ್ತೊಬ್ಬ ಕೊಟ್ಟವ.
ಅವ್ರ ಲೈಸೆನ್ಸ್ ಇಲ್ಲ ಏನಿಲ್ಲ, ಅವ್ರು ಕಟ್ಟಕ್ಕೆ ಚಾಲು ಮಾಡ್ರು, ದೋಲ್ ನಂಬರ್ ಮಾಡ್ರು, ಹಗರ್ನ ಮಾಡ್ರು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಜವಾಬ್ದಾರಿ ಯಾರ?
ಹ್ಞೂ ಟೆಂಡರ್ ತಗೊಂಡವ ಅಧಿಕಾರಿಗಳು.
ಹಾಂ, ಅವ್ನು ಟೆಂಡರ್ ತಗೋ, ಅಧಿಕಾರಿ ಟೆಂಡರ್ ತಗೊಳವ.
ಹೌದು.
ಮತ್ತು ಅಧಿಕಾರಿ ಒಂದು ದಿವಸ ಬಂದಿಲ್ಲ ರೀ, ಏನತ್ತ ಮನೆ ಹೆಂಗಾಗೈತಿ ಏನಾಗೈತಿ ಅಂತ.
ಹಾಂ. ಹ್ಞೂ
ಕೆಲವೊಂದು ಮಂದಿ ಏನು ಮಾಡ್ರು, ಸ್ವಂತ ನಾವು ಮನೆ ಜನ ಕಾಯಕತ್ತಾರಲ್ಲ, ಒಂದು ವರ್ಷ ಆತು, 2 ವರ್ಷ ಆತು, ಯಾವಾಗ ಬರ್ತಾರೋ, ಈಗ ಬರ್ತಾರೋ, ಆಗ ಬರ್ತಾರೋ.
ಹ್ಞೂ ಓಕೆ. ಹ್ಞೂ ಹ್ಞೂ
ಕೆಲವೊಂದು ಮಂದಿಗೆ ಏನಂದ್ರೆ ಅವ್ರ, ನೀವು ಕಟ್ರಿಪ್ಪ ನಿಮ್ಗೆ ಬಿಲ್ ಕೊಡ್ತೀವಿ ನಾವು, ಮನೆ ಕಟ್ಟಕ್ಕೆ ಚಾಲೂ ಮಾಡ್ರು.
ಓಕೆ ಓಕೆ.
ಅವ್ರಿಗೆ ಬಿಲ್ ಒಂದು ಮನೆ ಕಟ್ರೆ ಒಂದೊಂದು ವರ್ಷ ತನಕ ಬಿಲ್ ಇಲ್ಲ, ಸ್ವಂತ ಕಟ್ಕೊಂಡರು.
ಅವರು ತಮ್ಮ ಸ್ವಂತ ಕಟ್ಕೊಂಡ್ರು. ಓಕೆ.
ಆದ ರೂಲ್ಸ್ ಹೆಂಗೈತ್ರಿ, ನೀವು ಕಟ್ಟಿ ಕಾಂಟ್ರಾಕ್ಟರ್ ಕಟ್ಟಿ ಕೊಡಬೇಕು.
ಓಕೆ, ಅದ ಪ್ರಕಾರ ಟೆಂಡರ್ದಾಗ ಇರ್ತಾವ ಎಲ್ಲ.
ಹಾಂ, ಆದರೆ ಟೆಂಡ್ರ್ ಆತು, ಕಟ್ಟಿ ಅವ್ರು ಕಟ್ಕೊಂಡ್ರು, ಇನ್ನು ಬಿಲ್ ಇಲ್ಲ ಅಂತ.
ಹ್ಞೂ
ಎಷ್ಟು ಬರ್ತಾವು ಲೇಟ್ ಆತಂದ್ರೆ ಮಂದಿಗೆ ಏನೈತ್ರಿ, ಎಷ್ಟು ಬರ್ತಾವೆ ಬರಲಿ ಕೊಡ್ರಪ್ಪ.
ಹೌದು, ಅಂಥ ಭಾವನೆ ಬಂದ್ಬಿಡ್ತೈತೆ.
ಹಾಂ, 2,90,000 ರೂಪಾಯಿ ಕೊಟ್ರು.
ಒಬ್ಬ ಒಂದು ಮನೆಗೆ ಎಷ್ಟು ಮಂಜೂರಿಗೆ?
ಅದ್ರಾಗ ಏನ ಒಂದು ಮನೆಗೆ 2,000. ಈಗ ನೋಡ್ರಿ ಟೆಂಡ್ರ್ ಪ್ರಕಾರ ಒಂದು ಮನೆಗೆ 6 ಲಕ್ಷ ಎತ್ತ 5,77,000 ಐತ್ರಿ ಒಂದು ಮನೆಗೆ.
ಹ್ಞೂ ಒಂದು ಮನೆಗೆ. ಓಕೆ ಓಕೆ, ಇರಲಿ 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 ಬಿಡ್ರಿ, ಇರಲಿ.
ಹಾಂ, ಇಲ್ಲಿ ಐತ್ರಿ, ಏ ದಾಖಲಾತಿ ಐತ್ರಿ, ದಾಖಲೆ ನೋಡ್ರಿ,
ಹ್ಞೂ ಹ್ಞೂ 5,77,000 ರೂಪಾಯಿ.
ಇದು ನೋಡ್ರಿ.
ಓಕೆ ಓಕೆ, ಐತೆ ಐತಿ.
ಇಲ್ಲ, ಹಾಂ, 5,77,002 ಐತಿ.
5,00,490 ಮನೆಗೆ 5 ಲಕ್ಷ ಇಲ್ಲ, 283 ರೂಪಾಯಿ ಐತೆ. ಓಕೆ, ಇವ್ರು ಮನೆ ಸ್ವಂತ ಕಟ್ಕೊಳಕತ್ರ.
ಹಾಂ, ಇವು ಹಾಂ ಕೊಟ್ಟ ಜನ ಕಟ್ಕೊಳಕತ್ರು 2,90,000 ರೂಪಾಯಿ ಕೊಡಕತ್ತರಿ ಇವರು.
ಹ್ಞೂ ಓಕೆ, ಮುಂದೆ ಹೇಳ್ರಿ. ಇವ್ರು. ಓಕೆ.
ಇದ್ರಾಗ ಹೆಂಗ್ರಿ, 2,90,000 ಅಂದ್ರೆ 5,000 ರೂಪಾಯಿ 50,000 ರೂಪಾಯಿ DD ಕಟ್ಟಬೇಕು.
ಹ್ಞೂ
ಟ್ಯೂಬ್ ಟೆಸ್ಟ್ ಮಟೀರಿಯಲ್ ಟೆಸ್ಟ್ ಅಂತ ಒಂದು ಅವ್ರ 10,000 ರೂಪಾಯಿ ಕಟ್ ಮಾಡ್ಕೊಳಕತ್ರು.
Third party.
Third party. ಮತ್ತು ರೀ ಇದು GPS form, ಇದಕ್ಕೆ 2-2 ಸಾವಿರ ರೂಪಾಯಿ ತೊಗೊಳಕತ್ರು.
ಓಕೆ.
ಇದು ಕೆಲಸ ಯಾರದ?
ಅವ ಮಾಡ್ಕೋಬೇಕಂತ ಕಾಂಟ್ರಾಕ್ಟರ್. ಆದ್ರೆ ಇದು ಮಂದಿ ಕಡೆಯಿಂದ ಓಕೆ.
ತೊಗೊಳಕತ್ತಾರ. ಮತ್ತು ಅದು ರೊಕ್ಕ ಕೊಡ್ತಾಗ ಬಾಂಡ್ ಸಲುವಾಗಿ ಮತ್ತೆ 2-2 ಸಾವಿರ ರೂಪಾಯಿ ಅಂದ್ರೆ ಜನರಿಗೆ ಎಷ್ಟು ಬೀಳಕೈತು? 2,20,000 ರೂಪಾಯಿ.
ಓಕೆ.
ಆದ್ರಿ ಅದಾಗಲಿ ಬಿಡ್ರಿ, ತಗೊಲಿ, ಹೆಂಗ್ರೆ ಆಗಲಿ, ಜನರದ್ದು ಮನೆಗಳು ಆಗಲಿ.
ಓಕೆ.
ನಾವು ಗಪ್ ಕೂತೀವಿ, ಶಾಸಕರು ಹೋಗಿ ಭೇಟಿ ಆಯ್ತು, ಅವರು PAಗಳು ಏನು ಹೇಳ್ರು ಏನು ಹೇಳ್ರು ನಮ್ಗೆ ಏನು ಸಂಬಂಧ ಇಲ್ಲ. ಆಯ್ತು, ನಂತರ ಈಗ ಹೆಂಗಾಗಿತ್ತು ರೀ, 313 ಮನೆ ಅವ ಕಾಂಟ್ರಾಕ್ಟರ್ ಕಂಪ್ಲೀಟ್ ಆಗೈತೆ ಅಂತನ್ರಿ. ಯಾವ 313 ಮನೆ ಕಂಪ್ಲೀಟ್ ಮಾಡಿ ಅಂತ ಬಿಲ್ ಕೊಟ್ಟಿದ್ದಾರೆ.
ಪೂರ್ಣಗೊಂಡಿವೆ ಅಂತ ಐತ್ಲ ಇಲ್ಲಿ.
ಹಾಂ,
ಪೈಕಿ ಪೂರ್ಣಗೊಂಡಿವೆ. ಹಾಂ, 449 ರೂಪಾಯಿಗೆ 313 ಮನೆ ಪೂರ್ಣಗೊಂಡ. ಎಸ್.
ಬಾಕಿದ್ದು ಮನೆ ಯಾರು ಮಾಡೋರ?
ಹಾಂ, 108 ಉಳಿತಾವ ಈಗ.
ಮಾಡೋರು ಯಾರು? 100 ಎಟ್ರಿ 14 ಮನೆ.
ಓಕೆ, ಇನ್ನು ಉಳಿತಾವ, ಕಟ್ಟಿಲ್ಲ ಅವನ್ನ.
ಕಟ್ಟಿಲ್ಲ, ಏನು ಮಾಡಿಲ್ರಿ.
ಇನ್ನು ಏನು ಮಾಡೇ ಇಲ್ಲ.
ಇನ್ನ ಅರ್ಧೋಟ್ ಮನಿಗಳು ಅದಾವ್ರಿ.
ಓಕೆ.
ಒಂದ್ ಒಂದ್ 2-2 ವರ್ಷ
ರೊಕ್ಕನೂ ತುಂಬ್ಕೊಂಡಾರ ಎಲ್ಲ.
ಎಲ್ಲ ಟೋಟಲಿ ಜನ ಎಲ್ಲ ರೊಕ್ಕ ತುಂಬಿದಾರ್ರಿ.
ಓಕೆ.
ಹಾಂ, ಖರಿ ಈಗ 2-2 ವರ್ಷ ಈಗ ನೋಡ್ರಿ, ಇನ್ನ ಅರ್ಧೋಟ್ ಮನೆ ಅದಾವ್ರಿ, ಮೂಲಭೂತ ಇಲ್ಲ, ಔಟ್ ಆಫ್ ಮನಿಗಳು ಮಾಡ್ಕೊಂಡಾರಿ. ಈಗ 2 ಕೊಳಗೇರಿ ನಿಗಮನ್ಯಾಗ ಎರಡು ಕೊಳಗೇರಿನಾಗ ಮಾಡ್ಬೇಕು, 2 ಏರಿಯಾನಾಗ ಮಾಡ್ಬೇಕು. ಅದ ಆರ್ಡರ್ ಕಾಪಿ ಐತೆ ಹತ್ರ.
ಓಕೆ, ಅದು ಬೇರೆ
ಇವ್ರು ಏನು ಮಾಡಿದಾರು, ಚಲೋ ಏರಿಯಾನಾಗ ಹೆಂಗ್ರಿ ಏನೇ ಪ್ಲಾಟ್ನಾಗ ಮನೆಗಳು ಕಟ್ಕೊಂಡಾರ
ಇವ್ರು. ಇದ ಯಾರೇ ನೋಡಿಲ್ಲ ಅಲ್ಲಿ
ಇವ್ರು. ನಾವ ಈಗಾಗಲೇ ಸರ್ಕಾರಕ್ಕೆ ಏನೇನು ಭೇಟಿ ಏನು ಯಾರ್ಯಾರು ಕೊಟ್ಟಿವ್ರಿ, ಪತ್ರ ಇಲ್ರಿ, ಡೈರೆಕ್ಟ್ ನೇರವಾಗಿ ಫಸ್ಟ್ ಬೆಳಗಾವ್ಗೆ ಹೋದಿವ್ರಿ.
ಬರ್ದ್ರಿ ಪತ್ರ ಬರ್ದ್ರಿ,
ನಂತರ
ಇಲ್ಲೇ ಐತಿದ್ದು
ಇಲ್ಲಿ ನೋಡ್ರಿ,
ಬೆಳಗಾವದಾಗ ಜಮೀರ್ ಅಹಮದ್.
ಜಮೀರ್ ಅಹಮದ್ ಖಾನಿಗೆ 2 ಸಲ ಹೋಗಿ ಬಿಟ್ಟಿದ್ರು.
ಅಭಯ್ ಪ್ರಸಾದ್ ಬರ್ದಾರಿ, ಅಧೀನ ಕಾರ್ಯದರ್ಶಿಗೆ ಬರ್ದಾರಿ ಬಿಡ್ರಿ.
ಮೂರ್ ಮೂರ್ ಸಲ ಬರ್ದಿವ್ರಿ, ಮೂರ್ ಮೂರ್ ಸಲ ಹೋಗಿ ಬಂದಿವ್ರಿ.
ಉತ್ತರ ಏನ್ ಕೊಟ್ರು?
ಅವ್ರು ಏನ್ರಿ ಒಂದ್ ನಿಗಮ ಕಳ್ಸಿರ. ಫಸ್ಟ್ ಏನ್ ಮಾಡ್ರಿ ಸರ, ಒಂದ್ ನಿಮಿಷ. ಹಾಂ, ಇದಕ್ಕೆ ನಾವು ಜಮೀರ್ ಅಹಮದ್ ಖಾನ್ ಆಪ್ತಕ್ಕೆ ಹೋಗಿ ಭೇಟಿದ್ರಿ. ಅವ ಅನ್ನಕತ್ರಿ ಸರ, ಇದು ನೋಡಿದೆಲ್ಲ ಇದು ನಮ್ಮ ಸರ್ಕಾರದ ಕೆಟ್ಟ ಹೆಸರು ಬರ್ತೈತಿ, ಈ ಇಮಿಡಿಯೇಟ್ಲಿ ತನಿಖೆ ಆಗ್ಬೇಕತ್ತ ಅವ್ನ್ ಪತ್ರ ಕೊಟ್ಟ.
ಆಗ್ಬೇಕಂತೂ ಬರ್ದು ಮುಂದೆ ತನಿಖೆ ಏನಾತ್ರಿ?
ತನಿಖೆ ಆತ್ರಿ ಬೆಂಗಳೂರದವ್ರ ನಾವು ಅಂತ ತನಿಖೆ ಆಗ್ಲಿಲ್ರಿ, 3 ತಿಂಗಳಿಗೆ ಗ್ಯಾಪ್ ಆತ್ರ ಅದು.
ಓಕೆ.
ನಾವು ಮತ್ತೆ ಬೆಂಗಳೂರಿಗೆ ಹೋದೆವು, ಯಾಕಪ್ಪ ತನಿಖೆ ಆಗ್ಲಿಲ್ಲ. ಆಯ್ತು, ನಂತರ ತನಿಖೆ ಮಾಡಕ್ ನಾವು ಕೊಟ್ಟಿದ್ವು ಇದೇ ನೋಡ್ರಿ ಲೆಟರ್ ಆತದ, ಇದು ಕೊಟ್ರ ಮತ್ತೆ ನಮ್ಗೆ ಹಾಂ, ಯಾವಾಗ ಕೊಟ್ಟಿದಾರ ಇದ?
ತನಿಖೆ ಮಾಡೋದು ಲೆಟರ್ ಕೊಟ್ಟ. 2025.
ನಾವು ಯಾವಾಗ ಇದು ಯಾವಾಗ ಮಾಡಿದೀವಿ ರೀ?
ಇದು 11/10/2025.
2 ದಿವಸನಾಗ ಅವ ಮತ್ತೆ ಬರೆದು ಕೊಟ್ಟಿದ್ದಾರೆ. 8 4 5 ದಿವಸ.
4-5 ದಿವಸ.
5 ದಿವಸನಾಗ ಏನು ಮಾಡಿದಾರೆ, ತನಿಖೆ ಮಾಡಿಸ್ರಿ.
ಓಕೆ.
ಇವು ಕಮಿಷನರ್ ತನಿಖೆ ಮಾಡಿಸಿಲ್ಲ ರೀ.
ಯಾರು? ಕೊಳಗೇರಿ ಮಂಡಳಿ ಓಕೆ.
ಹಾಂ, ಕಮಿಷನರ್ ಎಲ್ಲಿ ಬೆಂಗಳೂರದವ್ರು. ಮಾಡ್ಲಿ ನಾವು ಹೋದ ನಂತರ ಏನು ಮಾಡ ನಾವು ಕಳಿಸ್ತೀವಿ, ಈಗ ವಾರನ್ಯಾಗ ನಾವು ತನಿಖೆ ಇದು ಮಾಡ್ತೀವಿ ರೀ, ಮಂಡಳಿ ತಯಾರು ಮಾಡಿ ಕಳಿಸ್ತೀವಿ. ಬಂದ್ರ ಅವ್ರು.
ಓಕೆ.
ಬಂದರು. ನಾವೇನಂದೀವಿ ರೀ, ನಮಗೇನು ಬೇಡ, 313 ಮನೆ ಅಷ್ಟ ತನಿಖೆ ಮಾಡ್ರಿ ನೀವು.
ಓಕೆ.
ಎಲ್ಲಿ ಅದಾವು, ಅದ್ರ ವಾಸ್ತುಕೇನ, ಅವ್ರ ಮನೆ ಎಲ್ಲಿ ಐತಿ, ಹಾಂ, ಮೂಲಭೂತ ಐತಿ ಅನ್ನೋ ಇಲ್ಲೋ.
ಓಕೆ.
ನೀವು ಏನು ಮಾಡ್ರಿ, ನಮಗೂ ಕರಿಬೇಡ್ರಿ, ನಾವು ಕೇಸ್ದವ್ರು ಅದೀವು, ನಮಗೆ ಕರೀರಿ ಬಿಡ್ರಿ.
ಓಕೆ.
ಊರಾಗ ಎಲ್ರಿ ಜಗಳಿಗಳು ಹತ್ತೋದು ಬೇಡ ಅಂತ ನಾವೇನಂದೆವು, ನೀವು ಪೊಲೀಸ್ ಪ್ರೊಟೆಕ್ಷನ್ ತಗೋರಿ, ಡೋರ್ ಟು ಡೋರ್ ಮನಿ, ಇಂದ ದವನೆ ಮನಿ ಒಂದು ಒಂದು ಹೆಸರು ಹೇಳ್ತೇನೆ ರೀ.
ಹ್ಞೂ ಓಕೆ ಓಕೆ ಹಾಂ ಓಕೆ
ಅವ್ರ ಮನೆಗೆ ಹೋಗೋದು, ಮೂಲಭೂತ ಏನೈತಿ ನೋಡೋದು, ಮನೆ ನೋಡೋದು, ಎಷ್ಟು ಸ್ಕ್ವೇರ್ ಫುಟ್ ಐತಿ ನೋಡೋದು, ಆ ಮನೆ ಕರೆಕ್ಟ್ ಐತಿ ಅದು ಕರೆಕ್ಟ್ ಐತೆ ಕರೆಕ್ಟ್ ಬರ್ರಿ, ತೆಪ್ಪ ಐತಿ ಅಂತ ತೆಪ್ಪ ಬರ್ರಿ.
ಓಕೆ ಓಕೆ. ಏನು ಅವ್ರು ನೋಡಲಿಲ್ಲ ಅದನ್ನ ಯಾವುದು?
ಅವ್ರು ಏನು ಮಾಡಿದ್ರಿ, 4 ಮನೆ ಅಷ್ಟೇ ನೋಡ್ರಿ.
ಹಾಂ,
ಯಾರೇ ಫಲಾನುಭವಿ ಕಟ್ಟಿದ್ದ ಮನೆ, ಫಲಾನುಭವಿ ಕಟ್ಟವ್ರು ಹೆಂಗಾರೇ ಕಟ್ಟಿರೋದ್ರು ಆಯ್ತು, ಅಂಥವು ಮನೆ ತೋರಿಸ್ರಿ, ಎಲ್ಲ ಒಕ್ಕೆ ಆಗೈತಿ ಅಂತ.
ತಮ್ಗೆ ಹೆಂಗೆ ಬೇಕು ಹಂಗೆ ಇಟ್ಕೊಂಡಿರ್ತಾರೆ ಅವ್ರು. ಹಾಂ
ಒಂದು ದಿವ್ಸ ಬಂದ್ರಿ, 2 ತಾಸಿನಾಗ 313 ಮನೆ ಆಗಬಹುದೇನು?
ಹ್ಞೂ ಇನ್ಸ್ಪೆಕ್ಷನ್ ಮಾಡಿ ಇಲ್ಲ, ಅದ ಅಸಾಧ್ಯ ಬಿಡ್ರಿ ಅದ.
ಆಗಬಹುದೇನ್ರಿ? ಹಾಂ ಹಾಂ ಆತ್ರಿ.
ಅಂದ್ರೆ ರಕ್ಷಣೆ ಮಾಡಾಕತ್ತಾರ ಅವ್ರು ಅವ್ರನ್ನ. ಹ್ಞೂ
ನಾವು ಏನು ಮಾಡಿದ್ವಿ, ಮತ್ತೆ ಪತ್ರ ಬರೆದ್ವಿ ರೀ, ಇದ ತನಿಖೆ ಮಾಡಿದೆಲ್ಲ ಬೋಗಸ್ ಐತಿ, ನೀವು ನೇರವಾಗಿ ಅವರ ಎಲ್ಲ ತನಿಖೆ ಮಾಡಿಲ್ಲ.
ಓಕೆ ಓಕೆ ಹ್ಞೂ ಹ್ಞೂ
ನಂತರ ಏನು ಮಾಡೋದು, ಹೋಗಿ ಭೇಟಿ ಆದ ನಂತರ ಇಲ್ಲಿ ಇದಿತ್ತು ರೀ, ಎಲ್ರಿ ಬೆಳಗಾವ್ನ್ಯಾಗ ಅಧಿವೇಶನ್ಯಾಗ ಹೋಗಿ ಭೇಟಿ ಆದ್ವಿ ರೀ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ DC ಅವ್ರು ತನಿಖೆ ಮಾಡ್ಬೇಕಂತ ಕೊಟ್ಟಿದ್ದಾರೆ ಈಗ ಮೊನ್ನೆ ಅಧಿವೇಶನದಾಗ 2025 ಮೊನ್ನೆ ಅದ ಡಿಸೆಂಬರ್ದಾಗ ಆದ ಅಧಿವೇಶನದಾಗ.
ಅವ್ರು ಏನು ಬರೆದು ಕೊಟ್ಟರು, DCಗೆ ಬರೆದು ಕೊಟ್ರಿ. ಹಾಂ,
ಹಾಂ,
ಇನ್ನ ತನಕ ತನಿಖೆಗೆ ಬಂದಿಲ್ಲ ರೀ, ಇನ್ನೂ ಬಂದಿಲ್ಲ.
ಇನ್ನ ಮಟ್ಟ ಬಂದಿಲ್ಲ. ಒಟ್ಟಾರೆ ಈಗ ಕಲಾಯಿಗಾರವ್ರ ಈಗ ವಿಷಯ ಹೆಂಗೆ ಗೊತ್ತಾತು. ಒಟ್ಟು ನೀವು ಏನು 449 ಮನಿ ಏನದಾವು ಅದು ಆಗಬೇಕು, ಆ ತನಿಖೆ ಆಗಬೇಕು, ತಪ್ಪಿಸ್ತಂದ್ರೆ.
ನಮ್ಮದೇನು ಯಾರ್ದು ನಾವು ಬ್ಲೇಮ್ ಮಾಡಕತ್ತಿಲ್ಲ ರೀ, ನಾವು ಇನ್ನ ತನಕ ಮೀಡ್ಯಾಗ ಹೋಗಿಲ್ಲ ರೀ.
Okay okay
ಸುಮ್ಮ Garddi Gammath ಒಂದು ಪ್ಲಾಟ್ಫಾರ್ಮ್ ಚಲೋ ಐತಿ, ಒಂದು ಪ್ರಾಮಾಣಿಕ ಅದಾರು, ನಮ್ಮ ಗತ್ಲೆ ಅದಾರು, ಅದ್ರ ಸಂಬಂಧ ನಿಮ್ಮ ಕಡೆ ನಾವು ಬಂದೆವು.
okay ಹ್ಞೂ yes
ನಾವೇನ ಇನ್ನ ತನಕ ಈ ಡಾಕ್ಯುಮೆಂಟ್ಸ್ ಎಲ್ಲ ನಾವು 10 ಸಲ ನಾವು mechanic ಕೆಲಸ ಮಾಡ್ತೀವ್ರಿ.
okay
ನಮ್ಮ ಕಡೆ ಏನು ಆಸ್ತಿ ಏನು ಮನೆ, ಸ್ವಂತ ಮನೆ ಇಲ್ಲ ನಂದು, ಏನು ಆಸ್ತಿ ಇಲ್ಲ, ಏನು ಸ್ವಂತ ನಮ್ಮ ಅಂಥವ್ರಿಗೆ ಮನೆ ಕಟ್ಟಿ ಕೊಟ್ಟಿಲ್ಲ, ನಾ ಸ್ವತಃ ಕಟ್ಕೊಂಡಿಲ್ಲ.
okay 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 ಓಕೆ ಓಕೆ.
ಈಗ 20 ವರ್ಷ ನಾ
ಈ ಒಂದು ಫಲಾನುಭವಿದಾಗ ಇದ್ರಾಗ ನೀವು ಇಲ್ಲ, ಇಲ್ಲ ನಿಮ್ಮ ಹೆಸರಿಲ್ಲ.
ಹೇ ನಮ್ಮ ಹೆಸರೇ ಇಲ್ರಿ.
ಓಕೆ, ಆದರೂ ನೀವು ಜನರ ಸಲುವಾಗಿ ಹೋರಾಟ ಮಾಡತ್ತೀರಿ.
ಮಾಡಕ್ಕೆ ಬೇಕ್ರಿ, ಯಾರು ಮಾಡೋರಲ್ಲಿ ಎಲ್ಲ ಅದು ನೋಡ್ರಿ, ಎಲ್ಲರೂ ಗರೀಬ್ ಅಲ್ಲಿ, ಎಲ್ಲರೂ ಗರೀಬರಂದ್ರೆ
ಓಕೆ ಓಕೆ, ಇರಲಿ ಕಲಾಯಿಗಾರ. ಓಕೆ, ಈಗ ಒಟ್ಟಾರೆ ಕಲಾಯಿಗಾರರು ಇರಲಿ. ಒಟ್ಟಾರೆ ನೀವು ಅಂದ್ರೆ 313 ಮನೆಯರ ಕಂಪ್ಲೇಂಟ್ ಆಗಿದಾವಂತಾರೋ ಇಲ್ಲಂತಾರೋ?
ಆಗಿಲ್ರಿ.
ಆಗಿಲ್ಲ.
ಅದ ತನಿಖೆ ಆಗ್ಬೇಕು ನಮ್ಗೆ. ಅವಂದ 2 ಕೋಟಿ 20 ಲಕ್ಷ ರೂಪಾಯಿ ಬಿಲ್ ನಾವು ಸ್ಟಾಪ್ ಮಾಡಿದೀವಿ ರೀ.
ಓಕೆ, ಮಾಡಿದ್ರಿ ಈಗ.
ಅದು ತನಿಖೆ ಮಾಡಿಸ್ರಿ, ಅವ್ನ ರೊಕ್ಕ ಕೊಟ್ಬಿಡ್ರಿ, ನಮಗೇನಿಲ್ಲ.
ಹಾಂ,
ಮತ್ತು ನಾವು ತಪ್ಪು ಮಾಡ್ರೆ ನಮಗೂ ಶಿಕ್ಷೆ, ನಾವು
ಕೊಡ್ರಂತಾರೆ. ಅಂದ್ರೆ ಒಟ್ಟಾರೆ ನೀವು ಫಲಾನುಭವಿಗಳ ಹೆಸರಲ್ಲೇ ಯಾರ್ಯಾರಿಗೆ ನಿಜವಾದ ಬಡವ್ರಿಗೆ ಮನಿ ಸಿಗಬೇಕು, ಪೂರ್ಣ ಆಗಬೇಕು, ದುಡ್ಡು ಕೊಡಬೇಕು, ಇಮಿಡಿಯೇಟ್ ಈ 313 ಮನಿ ಎಲ್ಲದ ಅವನು ಆಗಬೇಕು ಅಥವಾ ಹುಡುಕಿ ಕೊಡ್ಬೇಕು, ಕಳೆದಿದ್ರೆ ಹುಡುಕಿ ಕೊಡ್ಬೇಕು,
ಹಾಂ ಅವ್ರಿಗೆ ಸಿಗ್ಬೇಕು ನೋಡ್ರಿ, ಸ್ಟಾರ್ಟ್ ಆಗ್ಬೇಕು. ಒಂದು ಹಾಂ ಕಳೆದಿದ್ರು ಹುಡುಕಿ ಕೊಡ್ಬೇಕ್ರಿ. ಮತ್ತು 114 ಮನಿ ಶೀಘ್ರ ಶೀಘ್ರ ಚಾಲೂ ಮಾಡ್ಬೇಕು.
ಅವನು ಮಾಡ್ಬೇಕು, ಮಾಡಬೇಕು.
ಯಾಕಂದ್ರೆ ಮಂದಿ ಕಾಯಕತ್ತಾರ್ರಿ, ಗರೀಬರು ಅದಾರಿ ಸರ, ಎಂಥವ್ರು ಅದಾರು, ಹೋಟೆಲ್ನಾಗ ಭಾಂಡೆ ತಿಕ್ಕಾಕ ಹೋಗ್ತಾರೆ ರೀ, ಹುಡುಗರು ಇಲ್ಲ, ಗಂಡ ಸತ್ತಿದ್ದು ಇಂಥವ್ರ ಮನೆಗಳು ಇದ್ದವ್ರು ಕಟ್ಕೊಂಡ್ರಿ, ಇಲ್ದವ್ರು ಹೆಂಗೆ ಎಲ್ಲಿ ಹೋಗ್ಬೇಕು?
Yes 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 okay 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 ಓಕೆ okay okay
ಬಂದಿವ್ರು ನಾವು ಇನ್ನ ತನಕ ಹಿಂಗೆ ಯಾವಾಗ ಮಾತಾಡಿಲ್ಲ.
okay okay
20 ವರ್ಷ ರಾಜಕಾರಣ ಆಗಿದೀವಿ ರೀ. ಯಾರಿಗೆ ನಾವು ಬ್ಲೇಮ್ ಮಾಡಾಕತ್ತೀರಿ, ಯಾರ ಮ್ಯಾಗ ನೀವು ಅನ್ನಾಕತ್ತಿಲ್ಲ. ಖರೆ ಜನರಿಗೆ ಅನ್ಯಾಯ ಆಗಿದ್ದೆ ನ್ಯಾಯ ಸಿಗಲಿ, ಆಗಲಿಲ್ಲ ಅಂದ್ರೆ ನಾವು PIL ಹಾಕವ್ರ ಮತ್ತು ಲೋಕಾಯುಕ್ತಕ್ಕೆ ಮುಂದಿನ ವಾರ ತಕ ವಾರ್ತೆ 10 ದಿವಸ ಟೈಮಿಂಗ್ ನಂತರ ನಾವು ಲೋಕಾಯುಕ್ತ PL ನಂತರ ಏನಾಗ್ತೈತಿ, ಅದೇನು ಖರೆ ಯಾವ ಸುಳ್ಳ ಯಾವ ತಿಂದ ಅದ್ರಾಗ ನನಗೂ ಚೀಲಿದ್ರೆ ನಾನು ಹೋಗಕ್ಕೆ ರೆಡಿ ಇದೆ, ನಾನು ಖಾಲಿ ಅದೇನು.
okay ಹ್ಞೂ ಓಕೆ ಓಕೆ ಓಕೆ. ಲೋಕಾಯುಕ್ತ PIL ಎಸ್ ಎಸ್ ಓಕೆ. ಒಟ್ಟಾರೆ ನೀವು ಹೋರಾಟಕ್ಕೆ ನಮ್ಮ Garddi Gammath ಬೆಂಬಲ ಐತಿ.
ಭಾಳ.
ಈಗಾಗಲೇ ನಾನನ್ಕೆ ದಳವಾಯಿ ಇವ್ರಿಗೆಲ್ಲ ಹೇಳಿದ್ದೇನೆ, ನಿಮ್ಮ ಹೋರಾಟಕ್ಕೆ ಸದಾ ನಮ್ಮ Garddi Gammath ಇರ್ತೈತಿ. ಇಲ್ಲ, ಒಟ್ಟಾರೆ ಕಲಾಯಿಗಾರವರ ನಿಮ್ಮ ಕಾಳಜಿ, ಒಂದು ಪ್ರಾಮಾಣಿಕ ಹೋರಾಟ ನಮ್ಮ ಭಾಳ ಆಗೈತಿ.
ಮತ್ತು ನೀವು ಚಿಕ್ಕೋಡಿಗೆ ಬರ್ರಿ.
ಎಸ್,
ನಮ್ಮದು ಏನ್ರಿ ಸರ್, ನೀವು ಜರ ನಿಮ್ಮ ಮುಖಾಂತರ.
ಕಲಾಯಿಗಾರವರ, Executive Engineer ದಳವಾಯಿ ಅವರ ಕೇಳಿದ್ರಿ ಇದನ್ನ? ಯಾವಾಗ ಹೋಗೋಣ ಚಿಕ್ಕೋಡಿಗೆ? ದಳವಾಯಿ ಅವರ ಕೊಳಗೇರಿ ಮಂಡಳಿ, ಯಾವಾಗ ನೀವು ಕೊಳಗೇರಿ ನಿಶುದ್ಧ ಮಾಡೋರು? ಸರ್ಕಾರ ಕೊಟ್ಟ ದುಡ್ಡು ಮಣಿ ಬಡವ್ರಿಗೆ ಕೊಡ್ಬೇಕಂದದ್ದ ಕೇಳಿಲ್ಲ. ಈಗ ಸ್ವತಃ ಫಲಾನುಭವಿ ಅಲ್ಲಿಯ ಒಬ್ಬ ಸಾಮಾಜಿಕ ಕಾರ್ಯಕರ್ತ ವಾಹಿನಿಗೆ ಬಂದು ಹೇಳುವಂಗೆ ಮಾಡತ್ತಾರೆ. ಗಣೇಶ್ ಹುಕ್ಕೇರಿ ಅವರ, ಪ್ರಿಯಾಂಕಾ ಜಾರಕಿಹೊಳಿ ಅವರ ನೋಡ್ರಿ, ಪ್ರಕಾಶ್ ಹುಕ್ಕೇರಿ ಅವರು ವಿಧಾನ ಪರಿಷತ್ ನಿಮ್ಮ ಕ್ಷೇತ್ರದಾಗಿದೆ, ನೀವು ಮಾಡಿದ್ದಾರೆ, ಓಡಾಡಿದ್ದಾರೆ, ಮಾಡಿಸಿದ್ದಾರೆ. ಆದ್ರೆ ಈ ಅರ್ಧೋಟ ನಿಂತದ್ದನ್ನ ಪೂರ್ಣ ಮಾಡಬೇಕಲ್ಲ ನೀವೆಲ್ಲ. ಕೂಡಲೇ ಮಾಡ್ಲಿಲ್ಲ ಅಂದ್ರ ದಳವಾಯಿ ಅವರ ಎಂದ ಇನ್ಸ್ಪೆಕ್ಷನ್ ಬರ್ತಾರೆ, ನಾವು ಬರ್ತೇವೆ. ಒಂದು ಇನ್ನೂ ಈ ಒಂದು ಕೊಳಗೇರಿ ಮಂಡಳಿ ಅಂತ ಕೆಲಸಗಳನ್ನ ಪ್ರಾಮಾಣಿಕವಾಗಿ ಮಾಡಬೇಕು. ಮನಿ ಹುಡುಕ್ಯಾಡ್ಕೊಡ್ರ 313, ಮತ್ತು ಕಟ್ಟಬೇಕಾದಂಥ 114 ಮನಿ ಯಾವಾಗ ಕಟ್ತಾರೆ? ಕೂಡಲೇ ಅಲ್ಲಿ ನಿಜವಾದ ಅರ್ಹ ಬಡವರಿಗೆ ನೀವು ಕೊಡ್ಲಿಲ್ಲ ಅಂದ್ರೆ ಅಲ್ಲಿ ಜನ ಉಗ್ರ ಹೋರಾಟಕ್ಕೆ ಬರ್ತೈತಿ. ಮುಂದೆ ಸಂಸದರಿಗೆ, ಶಾಸಕರಿಗೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಮಾಡೋಸ್ಕಿಂತ ಮೊದಲನ ಈ ಒಂದು ಯೋಜನೆ ಮಾಡಿದ ಯೋಜನೆಯನ್ನ ಬಡವ್ರಿಗೆ ತಲುಪಿಸೋ ಸಲುವಾಗಿ ನೀವು ಕೂಡಲೇ ಮಾಡಬೇಕು. ಇಲ್ಲಂದ್ರೆ ಇದ್ರ ಬಗ್ಗೆ Garddi Gammath ಭಾಳ ಕಠಿಣ ಕಠೋರ ನಿಲುವು ತಗೋಬೇಕಾಗ್ತೈತೆ ಅಂತ ನಿಮ್ಗೆ ಎಚ್ಚರಿಕೆ ಕೊಡತ್ತೀನಿ. ನಮಸ್ಕಾರ
ಸರ್. ಮತ್ತೊಂದು ಒಂದು ವಿಷಯ ಲಾಸ್ಟ್.